ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಎರಡು ಈಸಿ ಆ್ಯಂಡ್ ಕ್ವಿಕ್ ರೆಸಿಪಿಗಳು ಅಂತಲೇ ಹೇಳ್ಬೋದು. ಒಂದು ಪುಳಿಯೋಗರೆ, ಹಾಗೆಯೇ ಅವಲಕ್ಕಿಗೆ ಖಾರನ ಹಚ್ಚಿದ್ದೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ. ಎರಡೂ ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿಗಳಂತಲೇ ಹೇಳ್ಬೋದು. ಸೊ ಇದನ್ನೆಲ್ಲ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ಮೊದಲೆಲ್ಲ ಪುಳಿಯೋಗರೆ ಮಾಡೋದು ಅಂತಂದರೆ ಬರೀ ಮದುವೆ ಮನೆಗಳಲ್ಲಿ ಮಾಡೋರು, ಇಲ್ಲ ಫಂಕ್ಷನ್ಗಳಲ್ಲಿ ಮಾಡೋರು. ಬಟ್ ಇವಾಗೆಲ್ಲ ಪುಳಿಯೋಗರೆ ಅಂತಂದರೆ ಎಲ್ಲರ ಮನೆಗಳಲ್ಲೂ ಕಾಮನಾಗಿ ಮಾಡ್ಕೋತಾರೆ. ಕೆಲವರಂತೂ ಒಂದು ವಾರ 15 ದಿನಕ್ಕಾಗುವಷ್ಟು ಗೊಜ್ಜನ್ನ ಮಾಡಿಟ್ಕೊಳ್ಳೋರು. ಬಟ್ ಈ ನಾನಂತೂ ಕ್ವಿಕ್ಕಾಗಿ ಒಂದು ದಿನಕ್ಕಾಗುವಷ್ಟನ್ನ ಮಾಡ್ಕೋತಾ ಇದ್ದೀನಿ. ನಾನು ಮೊದಲೆಲ್ಲ ಒಂದು ವಾರ 15 ದಿನಕ್ಕಾಗುವಷ್ಟು ಗೊಜ್ಜನ್ನ ಒಂದು ಸಲ ರೆಡಿ ಮಾಡಿ ಇಟ್ಕೋತಾ ಇದ್ದೆ. ಸೊ ಡೇ ಫುಲ್ ಬರೀ ಪುಳಿಯೋಗರೆ ಗೊಜ್ಜು ಮಾಡ್ಕೊಳ್ಳೋದೇ ಆಗೋದು. ಬಟ್ ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಯಾವ ರೀತಿ ಮಾಡ್ಕೋಬೋದು ಒನ್ ಟೈಮಿಗೆ ಆಗುವಷ್ಟು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರ ಮೆಣಸಿನ್ಕಾಯಿ ಎರಡನ್ನೂ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಕಾಳನ್ನೆಲ್ಲ ಹಾಕ್ಕೊಂಡ್ರೆ ಬೇಗ ಮೆಣಸಿನ್ಕಾಯಿ ಜಾಸ್ತಿ ಕ್ರಿಸ್ಪಿ ಆಗಲ್ಲ. ಸೊ ಹಾಗಾಗಿ ಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೊಂಡು ಆನಂತರ ಕಾಳುಗಳು ಹಾಕ್ಕೊತಾ ಇದ್ದೀನಿ. ಒನ್ ಟೈಮಿಗೆ ಹಾಕುವಷ್ಟಾಗಿರೋದ್ರಿಂದ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು, ಒಂದು ಸ್ಪೂನಷ್ಟು ಮೆಂತ್ಯ, ಹಾಗೆಯೇ ಜೀರಿಗೆನ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಕ್ರಿಸ್ಪಿ ಆಗೋ ಥರ ಹುರ್ಕೋಬೇಕು. ಮಿಕ್ಸಿ ಮಾಡಿದ್ರೆ ನೀಟಾಗಿ ಪೌಡ್ರ್ ಆಗಬೇಕಲ್ಲ, ಹಾಗಾಗಿ. ಸೊ ಬಾಣಲಿ ಸ್ವಲ್ಪ ಜಾಸ್ತಿ ಬಿಸಿಯಾಗಿರೋದ್ರಿಂದ ಸಾಂಬಾರು ಬೀಜನ ಹಾಕ್ಕೊಳ್ಳಿಲ್ಲ, ಬೇಗನೆ ಕಪ್ಪಗಾಗ್ಬಿಡುತ್ತೆ ಅಂತಂದ್ಬಿಟ್ಟು. ಸೊ ಇವನ್ನೆಲ್ಲ ಹುರ್ಕೊಂಡು ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಸಾಂಬಾರು ಬೀಜನ ಒಂದೊಂದುವರೆ ಸ್ಪೂನಷ್ಟು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಬೇರೆ ಕಾಳುಗಳಿಗಿಂತ ಸಾಂಬಾರು ಬೀಜ ಬೇಗನೆ ಹುರಿಬಹುದು, ಬೇಗನೆ ಕಪ್ಪಾಗ್ಬಿಡುತ್ತೆ ಬೇರೆ ಕಾಳುಗಳ ಜೊತೆ ಹಾಕಿದ್ರೆ. ಸೊ ಹಾಗಾಗಿ ಇದನ್ನು ಬೇರೆ ಹುರ್ಕೋತಾ ಇದ್ದೀನಿ. ಸೊ ಇಷ್ಟೇ ಇಂಗ್ರೀಡಿಯೆಂಟ್ಸು, ತುಂಬ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಏನೂ ಇಲ್ಲ, ಒಂಥರ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬಹುದು. ತುಂಬಾ ಈಸಿಯಾಗಿ ಮಾಡ್ಕೋಬೋದು ಪುಳಿಯೋಗರೆ ಗೊಜ್ಜನ್ನ. ಸೊ ಸಾಂಬಾರು ಬೀಜನೂ ಹುರ್ಕೊಂಡು ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ರೈಸ್ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಸೊ ರೈಸ್ ಮಾಡಿ ಪುಳಿಯೋಗರೆಗಂತೂ ಅನ್ನ ಬಿಸಿ ಇರೋದಕ್ಕಿಂತ ಸ್ವಲ್ಪ ತಣ್ಣಗಾದ್ಮೇಲೆ ಗೊಜ್ಜನ್ನೆಲ್ಲ ಕಲಸೋದಕ್ಕೆ ಬೆಟರು. ಸೊ ಹಾಗಾಗಿ ರೈಸ್ ಮಾಡೋದಕ್ಕಿಟ್ಟು ಈಗ ಹುರಿದಿರೋವಂಥದ್ದು ಎಲ್ಲ ತಣ್ಣಗಾಗಿತ್ತು. ಸೊ ಅದನ್ನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿನ ಸ್ವಲ್ಪ ಮುರಿದು ಹಾಕ್ಕೋತಾ ಇದ್ದೀನಿ, ಬೇಗನೆ ಸಣ್ಣಗಾಗುತ್ತೆ ಅಂತಂದ್ಬಿಟ್ಟು. ಸೊ ಇಷ್ಟನ್ನು ಮಿಕ್ಸಿ ಮಾಡ್ಕೋಬೇಕು. ಇವತ್ತೇ ಫಸ್ಟು ಬುಲೆಟ್ ಜಾರ್ನ ಯೂಸ್ ಮಾಡ್ತಾ ಇರೋದು, ಮಾಮೂಲಿ ಜಾರ್ಗಳನ್ನ ಯೂಸ್ ಮಾಡ್ಕೋತಾ ಇದ್ದೆ. ನೋಡೋಣ, ಇದು ಪೌಡ್ರು ಬೇಕಲ್ವಾ, ಸೊ ಯಾವ ರೀತಿ ಇರುತ್ತೆ ಅಂತಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ಇವತ್ತು ಬುಲೆಟ್ ಜಾರ್ನ ಯೂಸ್ ಮಾಡ್ಕೊಂಡು ಮಿಕ್ಸಿ ಮಾಡ್ಕೋತಾ ಇದ್ದೀನಿ ಪೌಡರ್ನ. ತುಂಬಾ ಚೆನ್ನಾಗಿಯೇ ರುಬ್ಕೋಬೋದು, ನೀಟಾಗಿ ಪುಡಿ ಆಗುತ್ತೆ. ಸೊ ತಗೊಂಡಿದ್ದಕ್ಕೂ ವರ್ತ್ ಅನಿಸುತ್ತೆ. ಸೊ ನೋಡಿ ಎಷ್ಟು ನೀಟಾಗಿ ಪುಡಿ ಆಯಿತು. ಸೊ ಈಗ ಒಗ್ಗರಣೆಗೆ ಒಂದು ಬಾಣಲಿಗೆ ಎಣ್ಣೆ ಎಷ್ಟು ಬೇಕಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಕಡಲೆ ಬೀಜನ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಾಕ್ಕೋಬೇಕು, ಯಾಕೆಂದರೆ ಇದರಲ್ಲೇ ಪುಡಿ ಎಲ್ಲ ಕುದ್ಕೋಬೇಕು. ಸೊ ಹಾಗಾಗಿ ನೀರು ಯಾವುದು ಹಾಕಲ್ವಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆನೇ ಜಾಸ್ತಿ ಹಾಕಬೇಕು. ಕಡಲೆ ಬೀಜ ಸ್ವಲ್ಪ ಫ್ರೈ ಆದಮೇಲೆ ಒಗ್ಗರಣೆಗೆ ಕಡಲೆಬೇಳೆ 1 ಸ್ಪೂನ್ ಮತ್ತು 1 ಸ್ಪೂನಷ್ಟು ಉದ್ದಿನಬೇಳೆ, ಅವೆರಡೂ ಸ್ವಲ್ಪ ಫ್ರೈ ಆದಮೇಲೆ 1 ಸ್ಪೂನಷ್ಟು ಸಾಸಿವೆ. ಮೊದಲೆಲ್ಲ ಪುಳಿಯೋಗರೆ ಅಂತಂದರೆ ಎಲ್ಲರ ಮನೆಗಳಲ್ಲೂ ಮಾಡ್ತಿರ್ಲಿಲ್ಲ, ಕೇವಲ ಬ್ರಾಹ್ಮಣರ ಮನೆಗಳಲ್ಲಿ ಮತ್ತು ಆನಂತರ ಕೆಲವು ಆರಾಧನೆ ತಿಥಿಗಳಿರುತ್ತಲ್ವ, ಸೊ ತಿಥಿಗಳಲ್ಲಿ ಕಾಮನ್ನಾಗಿ ಮಾಡೋರು. ಕೊನೆ ಕೊನೆಗೆ ಎಲ್ಲ ಕೆಲವೊಂದು ಮದುವೆಗಳಲ್ಲಿ ಬೇರೆ ಫಂಕ್ಷನ್ಗಳಲ್ಲಿ ಮಾಡೋದಕ್ಕೆ ಶುರು ಮಾಡಿದ್ರು. ಸೊ ಪುಳಿಯೋಗರೆ ಗೊಜ್ಜು ಅಂದರೆ ಅದೇ ದೊಡ್ಡ ಅಡುಗೆ ಥರ ಅಂದ್ಕೊಳ್ಳೋರು, ದೊಡ್ಡ ತಿಂಡಿ ಅನ್ನೋ ಥರ. ಬಟ್ ಇವಾಗೆಲ್ಲ ರೆಡಿಮೇಡ್ ಪ್ಯಾಕ್ಗಳು ಸಿಗೋದ್ರಿಂದ ಎಲ್ಲರ ಮನೆಗಳಲ್ಲೂ ಕಾಮನ್ನಾಗಿ ವಾರಕ್ಕೊಂದ್ಸಲ ಪುಳಿಯೋಗರೆ ಇದ್ದೇ ಇರುತ್ತೆ. ಒಂಥರ budget friendly, bachelor friendly tiffin ಅಂತಲೇ ಹೇಳ್ಬೋದು. ಸೊ ಎಣ್ಣೆ ತುಂಬ ಬಿಸಿಯಾಗಿತ್ತಲ್ವ, ಸೊ ಅವಾಗ ಹುಣಸೆ ಹುಳಿ ಹಾಕಿದ್ರೆ ತುಂಬಾ ಸಿಡಿಯುತ್ತೆ ಅಂತಂದ್ಬಿಟ್ಟು ಸ್ವಲ್ಪ ಕಡಿಮೆ ಫ್ಲೇಮ್ನ ಮಾಡಿಕೊಂಡು ಒಂದು ನಿಂಬೆಹಣ್ಣು ಗಾತ್ರದ್ದು ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ. ಸೊ ಅದನ್ನು ಸೋಸ್ಕೊಂಡು ಕುದಿಸ್ಕೊತಾ ಇದ್ದೀನಿ ಆ ಎಣ್ಣೆ ಒಳಗೇ. ಸೊ ಇದರೊಳಗೇ ಕುದಿಸ್ಕೋಬೇಕು. ಕುದಿಸ್ಕೊಂಡು ಹುಣಸೆ ಹಣ್ಣಿಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೋಬೇಕು. ಆನಂತರ ಮತ್ತೆ ಸ್ಟವ್ನ ಹಚ್ಕೊಂಡು ನೀಟಾಗಿ ಹುಣಸೆ ಹುಳಿದೆಲ್ಲ ಎಣ್ಣೆ ಒಳಗೆ ಕುತ್ಕೊಂಡು ಒಂದು ಹದಕ್ಕೆ ಬಂದ ಮೇಲೆ ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿಣ, ಆನಂತರ ಸ್ವಲ್ಪ ಹಿಂಗನ್ನು ಹಾಕ್ತಾಯಿದ್ದೀನಿ. ನಾನು ಪ್ರತಿ ಸಲ ಹಿಂಗೇನು ಹಾಕ್ತಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಹಿಂಗೆ ಹಾಕ್ತಾ ಇರೋದು. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಸೊ ಆನಂತರ 1 ಸ್ಪೂನಷ್ಟು ಉಪ್ಪನ್ನ ಹಾಕ್ಕೋತಾ ಇದ್ದೀನಿ. ಸೊ ಹುಳಿಯೊಳಗೇ ಉಪ್ಪು ಹಾಕ್ಕೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ಯಾವುದೇ ತಿಂಡಿ ಅಡುಗೆಗಳನ್ನ ಮಾಡಿದ್ರು ಅಷ್ಟೇ ಉಪ್ಪು ಖಾರ ಎಲ್ಲ ಹಾಕಿದ್ಮೇಲೆ ಒಂದು 5-10 ನಿಮಿಷ ಕುದಿಸ್ಕೊಂಡ್ರೆ ಅದು ಒಂದು ಹದಕ್ಕೆ ಬರೋದು. ಸೊ ಇದೆಲ್ಲ ಕುದ್ದ ನಂತರ ಮಿಕ್ಸಿ ಮಾಡಿಟ್ಕೊಂಡಿರೋಂಥ ಪೌಡರ್ನ ಹಾಕ್ತಾಯಿದ್ದೀನಿ. ಸೊ ಒನ್ ಟೈಮ್ಗೆ ಇಬ್ರಿಗಾಗುವಷ್ಟು ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಎಷ್ಟೇ ಮಾಡಿದ್ರು ಒಬ್ರಿಗಿಬ್ರಿಗಾಗುವಷ್ಟು ಜಾಸ್ತಿ ಆಗೇ ಇರುತ್ತೆ. ಸೊ ಹಾಗಾಗಿ 4 ಜನಕ್ಕಾಗುವಷ್ಟು ಗೊಜ್ಜೆ ರೆಡಿ ಆಯಿತು. ಅದ್ರ ಜೊತೆಗೆ 1-2 ಟೇಬಲ್ ಸ್ಪೂನಷ್ಟು ಕೊಬ್ಬರಿನ ತುರಿದು ಹಾಕ್ಕೋತಾ ಇದ್ದೀನಿ.
ಸೊ ಎಲ್ಲದನ್ನು ಹಾಕಿ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಸೂಪರ್ ಟೇಸ್ಟಿಯಾಗಿರುವಂಥ ಸ್ವಲ್ಪ ಖಾರ ಖಾರವಾಗಿ ಹೋಟೆಲ್ ಸ್ಟೈಲು ಪುಳಿಯೋಗರೆ ರೆಡಿ ಆಯಿತು. ತುಂಬಾ ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ಮಾಡ್ಕೋಬಹುದು ಅಂತಲೇ ಹೇಳ್ಬೋದು. ಸೊ ಇದನ್ನೆಲ್ಲ ಕುದಿಸಿಟ್ಕೊಂಡು ಗೊಜ್ಜು ಎಷ್ಟು ಬೇಕೋ ಅನ್ನ ಕಲಿಸ್ಕೊಳ್ಳೋದಕ್ಕೆ ಅಷ್ಟನ್ನು ಬಿಟ್ಟು ಇನ್ನುಳಿದಿದ್ದನ್ನು ತೆಗೆದಿಟ್ಟೆ. ಸೊ ಮತ್ತೆ ಇಬ್ಬರಿಗೆ ಆಗೋವಷ್ಟು ಗೊಜ್ಜೆ ಉಳ್ಕೊಂತು. ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮತ್ತೆ ಇನ್ನೊಂದು ಈಸಿಯಾಗಿರುವಂಥ ಬಜೆಟ್ ಫ್ರೆಂಡ್ಲಿ ಆಗಿರುವಂಥ ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. paper avalakki ಅದಕ್ಕೆ ಖಾರನ ಹಚ್ಚಿದ್ದೆ. ಇದನ್ನು ಅಷ್ಟೇ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಬೇರೆಯವ್ರ ಮನೆಗಳಲ್ಲಿ ಮಾಡಿರೋದು ನೋಡಿ ತುಂಬ ಕಾಸ್ಟ್ಲಿ ಇರ್ಬೋದು ತಂದು ಮಾಡೋದಕ್ಕೆ ಅಂದ್ಕೋತೀವಿ. ಬಟ್ ತಂದು ಮನೇಲಿ ಮಾಡಿದಾಗಲೇ ಗೊತ್ತಾಗೋದು ಇಷ್ಟು ಕಡಿಮೆ ರೇಟಿಗೆ ಮತ್ತು ಇಷ್ಟು ಈಸಿಯಾಗಿ ಕಡಿಮೆ ಟೈಮಲ್ಲಿ ಇಷ್ಟೊಂದೆಲ್ಲ ಮಾಡ್ಕೋಬಹುದಾ ಅಂತಂದ್ಬಿಟ್ಟು. ಹಾಗೆಯೇ 1 kg ಅವಲಕ್ಕಿನ ತರಿಸಿದ್ದೆ. ಅದರಲ್ಲಿ ಒಂದು ಅರ್ಧನ ಹಾಕಿ ಅವಲಕ್ಕಿಗೆ ಖಾರನ ಹಚ್ಚಿಟ್ಕೊಳ್ಳೋಣ ಅಂದ್ಕೊಂಡೆ. ಎಲ್ಲಾದರೂ ಹೊರಗಡೆ ಟ್ರಿಪ್ಪೆಲ್ಲ ಹೋಗುವಾಗ ಈ ಥರದ್ದೆಲ್ಲ ಮಾಡ್ಕೊಂಡು ಹೋದರೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೈಮ್ ಪಾಸ್ ಅಂತಲೇ ಹೇಳ್ಬೋದು. ಸಂಜೆ ಟೈಮು ಅಷ್ಟೇ ಏನಾದರೂ ಬೇಕು ತಿನ್ನಬೇಕು, ಕಾಫಿ ಟೈಮ್ಗೆ ಟೀ ಟೈಮ್ಗೆ ಅನ್ನಿಸ್ತಿರುತ್ತೆ. ಸೊ ಆವಾಗ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಮೊದಲಿಗೆ ಒಂದು ಅರ್ಧ ಬಾಣಲಿಯಷ್ಟು ಹಾಕ್ಕೊಂಡು ಕಡಿಮೆ ಉರಿನಲ್ಲಿ ಹುರ್ಕೋತಾ ಇದ್ದೀನಿ. paper avalakki ಆಗಿರೋದ್ರಿಂದ ಬೇಗನೆ ಹೊತ್ತಿ ಬಿಡುತ್ತೆ. ಸೊ ಹಾಗಾಗಿ ಕಡಿಮೆ ಉರಿನಲ್ಲೇ ಒಂದು ಅರ್ಧ ಬಾಣಲಿಯಷ್ಟು ಹಾಕ್ಕೊಂಡು ನಿಧಾನಕ್ಕೆ ಬಿಸಿ ಮಾಡ್ಕೋಬೇಕು. ತುಂಬ ಹೊತ್ತು ಬಿಸಿ ಮಾಡಬೇಕಂತ ಏನಿಲ್ಲ, ಒಂದು 5 ನಿಮಿಷ ಬಿಸಿ ಮಾಡಿದ್ರೆ ಸಾಕು. paper avalakki ಆಗಿರೋದ್ರಿಂದ ಬೇಗನೆ ಕ್ರಿಸ್ಪಿ ಆಗಿಬಿಡುತ್ತೆ. ಅವಲಕ್ಕಿನೂ ಅಷ್ಟೇ ನೋಡೋದಕ್ಕೆ ಇಷ್ಟು ಅನಿಸುತ್ತೆ, ಬಟ್ ಬಿಸಿ ಮಾಡಿದಾಗ ಇದು ಮಾಡಿದಾಗ ತುಂಬಾ ಜಾಸ್ತಿ ಆಗುತ್ತೆ ಅವಲಕ್ಕಿನೂ. ಸೊ ನಾನು 1 kg ಅವಲಕ್ಕಿ ತರಿಸಿದ್ದೆ, ಅದರಲ್ಲಿ ಒಂದು ಕಾಲು ಭಾಗದಷ್ಟರಲ್ಲಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಸ್ವಲ್ಪ ಬಿಸಿ ಆದಮೇಲೆ ನಂತರ ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಜಾಸ್ತಿನೇ ತಗೋಬೇಕು. ಅವಲಕ್ಕಿ ಸ್ವಲ್ಪ ಒಣ ಒಣ ಥರ ಇರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಾಕಿ ಮಿಕ್ಸ್ ಮಾಡಬೇಕು. ಸೊ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕಡಲೆ ಬೀಜನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಕಡಲೆ ಬೀಜನ ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಕಡಲೆನ ಹಾಕ್ಕೋತಾ ಇದ್ದೀನಿ. ಏಕೆಂದರೆ ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಆಗಬೇಕು, ಇಲ್ಲಾಂದರೆ ಕ್ರಿಸ್ಪಿ ಆಗಲ್ಲ. ಹಾಗಾಗಿ ಸೊ ಕಡಲೆ ಬೀಜ ಫ್ರೈ ಆದಮೇಲೆ ಕಡಲೆನೂ ಹಾಕ್ಕೊಂಡು ಅವೆರಡು ಸ್ವಲ್ಪ ಫ್ರೈ ಆದಮೇಲೆ ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀನಿ. ಸೊ ಮೊದಲಿಗೆ ಬೆಳ್ಳುಳ್ಳಿನ ಹಾಕಿದ್ರೆ ಬೇಗ ಕಪ್ಪಗಾಗ್ಬಿಡುತ್ತೆ. ಸೊ ಹಾಗಾಗಿ ಇವೆರಡು ಸ್ವಲ್ಪ ಫ್ರೈ ಆದಮೇಲೆ ಬೆಳ್ಳುಳ್ಳಿನ ಹಾಕ್ಕೊಂಡು ಕಡಿಮೆ ಫ್ಲೇಮ್ನಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿಣ, ಆನಂತರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಹಾಗೆ ಉಪ್ಪು ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ಇದನ್ನು ನಾನು ಕಡಿಮೆ ಫ್ಲೇಮ್ನಲ್ಲೇ ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬಟ್ ಅವಲಕ್ಕಿನ ಹಾಕಿ ಬಿಸಿ ಮಾಡಬಾರ್ದು. ಇವುಗಳೆಲ್ಲ ನೀಟಾಗಿ ಫ್ರೈ ಆಗೋದಕ್ಕೆ ಕಡಿಮೆ ಫ್ಲೇಮ್ನಲ್ಲಿ ಇಟ್ಕೊಂಡೆ ಬಿಸಿ ಮಾಡ್ಕೋಬೇಕು. ಸೊ ಇವೆಲ್ಲ ನೀಟಾಗಿ ಫ್ರೈ ಆದಮೇಲೆ ಅವಲಕ್ಕಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ತುಂಬ ಹೊತ್ತು ಅವಲಕ್ಕಿನ ಹಾಕಿ ಮಿಕ್ಸ್ ಮಾಡ್ಕೋತಾ ಇರಬಾರ್ದು, ಯಾಕೆಂದರೆ paper avalakki ಆಗಿರೋದ್ರಿಂದ ಪುಡಿ ಆಗಿಬಿಡುತ್ತೆ. ಸೊ ಹಾಗಾಗಿ ನೀಟಾಗಿ ನೋಡಿಕೊಂಡು ಮಿಕ್ಸ್ ಮಾಡಬೇಕು. ಸೊ ಇದನ್ನೆಲ್ಲ ಹಾಕಿ ಸ್ಟವ್ನ ಆಫ್ ಮಾಡಿ ಮಿಕ್ಸ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿರುವಂಥ ಟೇಸ್ಟ್ ಅಂತಲೇ ಹೇಳ್ಬೋದು paper avalakki. ನಿಜವಾಗ್ಲೂ ಇವೆಲ್ಲ ತುಂಬಾ ಬಜೆಟ್ ಫ್ರೆಂಡ್ಲಿ ಆಗಿರುವಂಥದ್ದು ಮತ್ತು ಲೇಡೀಸ್ಗೆ ಮಾಡೋದಕ್ಕೂ ತುಂಬಾ ಈಸಿಯಾಗಿ ಕಡಿಮೆ ಟೈಮಲ್ಲಿ ಮಾಡ್ಕೊಳ್ಳೋ ಅಂಥದ್ದು. ಮಕ್ಕಳು ಇದ್ರಂತೂ ಮನೇಲಿ ಇದಂತೂ ತುಂಬಾ ಇಷ್ಟಪಟ್ಟು ತಿನ್ನುವಂಥ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಈಸಿಯಾಗಿಯೇ ಟ್ರೈ ಮಾಡ್ಬೋದು. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.